ಉದ್ಯಾನವನ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದ್ದಕ್ಕೆ ತನಿಖೆಗೆ ಬೇಡಿಕೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಸಾರ್ವಜನಿಕ ಉದ್ಯಾನವನ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದ್ದಕ್ಕೆ ತನಿಖೆ ನಡೆಸಿ ತೆರವುಗೊಳಿಸಬೇಕೆಂದು ಹಾಗೂ ಬಸವಕಲ್ಯಾಣ ನಗರದ ಎರಡುನೂರ ಇಪ್ಪತ್ತೆರಡು ವಾರ್ಡಿನ ಜಾಗ ಕೂಡ ತನಿಖೆ ಮಾಡಿ ಭೂಕಳ್ಳರ ಮೇಲೆ ಕಾನೂನು ಕ್ರಮ ಜರುಗಿಸಿ ಸಾರ್ವಜನಿಕರಿಗೆ ಉದ್ಯಾನವನಗಳಲ್ಲಿ ಓಡಾಡಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ಬಹುಜನ ಸಮಾಜ ಪಾರ್ಟಿಯ ಬಸವಕಲ್ಯಾಣ ತಾಲೂಕು ಅಧ್ಯಕ್ಷರಾದ ಶಂಕರ್ ಫುಲೆ ಅವರು ಮಾನ್ಯ ಪೌರಾಯುಕ್ತರು ನಗರಸಭೆ ಬಸವಕಲ್ಯಾಣ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಎಸ್ಪಿ ಪಾರ್ಟಿಯ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
B S P taluka committee की ओर से Basava Kalyan C M C commissioner sir को एक मेमोरेंडम दे रहे हैं। मेमोरेंडम देने का मतलब हमारे बसव कल्याण में दो सौ बाईस गार्डन्स है, पब्लिक गार्डन्स, लेकिन उसमें से कई जगह पे कई लोग कब्जा करके, कोई लोग कुछ घर बांधे, कोई लोग कुछ भी कब्जा करके लिया है। लेकिन हमारा एक मंशा है, सर ने बसव कल्याण को डेवलप अच्छा तरह से कर रहे हैं, हम सर को धन्यवाद देते हैं। और उसी तरह ये जो पब्लिक गार्डन्स है, कोई भी जो अवैध कब्जा करके रखे, अक्रम कब्जा में है, उन लोगों को सबको नोटिस दे के क्लियर करके पब्लिक को, जो बच्चे लोगों को गार्डन में खेलने के लिए, बच्चों को वॉकिंग करने के लिए और पब्लिक को सब सर्वे उन लोगों को एक अच्छा व्यवस्था करके देने के लिए हम लोग एक बी एस पी के तरफ से मेमोरेंडम दे रहे हैं।
ಅಂತ ಹೇಳ್ತದೆ.
ಏನಪ್ಪ ಅಂತಂದ್ರೆ ಇವೇನು ಮಾಲ್ಗಳಲ್ಲ, ಮಾಲ್ಗಳ ಮುಂದೆಲ್ಲ ಹಂಗೆ
ಒಂದು ನಿಮಿಷ ಕೇಳಿ. ಮಾಲ್ಗಳ ಮುಂದೆಲ್ಲ ತೆಗ್ದಿದ್ದೀವಿ, ಅದೇನು ಡಿಸ್ಟೆನ್ಸ್ ಇದೆಯೋ ಅದನ್ನ ಡಿಸ್ಟೆನ್ಸ್ ಬಿಟ್ಟು ಅಲ್ಲೆಲ್ಲ ಮೆಟ್ಲುಗಳಿದ್ದು ಹೊಡೆದಿದ್ದೀವಿ.
ಹ್ಮ್
ನೀವು ನೋಡಿ ಮೊದಲು ನೋಡ್ಕೊಂಡು ಆಮೇಲೆ ನನಗೆ ಹೇಳಿ, ಆಯ್ತಾ?
ಇಲ್ಲ, ನಂದಿನಿ ಅಂತೂ ಉಳ್ಕೊಂಡಿದೆ.
ಒಂದು ನಿಮಿಷ ನಂದಿನಿಗೆ ಹೇಳ್ತೀನಿ ಮಾರ್ರೆ, ಹೆಂಗೆ ಒಂದು ನೀವು ಹತ್ತು ಮಂದಿ, ನಾ ಒಬ್ಬನೇ ಇದ್ದೀನಿ, ಆಯ್ತಾ?
ಎಲ್ಲ ಹೇಳಿ.
ಇಲ್ಲಿ ನೋಡಿ, ನಂದಿನಿ ಅವ್ರದ್ದು ಅದು ಗೌರ್ಮೆಂಟಿಂದ ಅಪ್ರೂವಲ್ ಆಗಿದೆ, ಮತ್ತು ಗೌರ್ಮೆಂಟಿಂದ ಕೆ ಎಮ್ ಎಫ್ ಡಿಪ ಕೆ ಎಮ್ ಎಫ್ ಏನಿದೆ ಅಲ್ಲಿಂದ ಅಪ್ರೂವಲ್ ಆಗಿದೆ. ಅವರು ಎರಡು ಸಾವಿರದ ಹದಿನೈದರಿಂದ ಅವ್ರಿಗೆ ಅಲ್ಲಿ ಇಲ್ಲಿಂದ ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಅದು ಏನಂದರೆ ಎಸೆನ್ಷಿಯಲ್ ಸರ್ವಿಸು ಅವ್ರಿಗೆಲ್ಲರಿಗೂ ಕೊಡಬೇಕು ಅಂತೇಳಿ. ಅದು ಒಂದೇ ಇಲ್ಲ, ಬೇರೆ ಬೇರೆ ಕ ಸ್ಥಳದಲ್ಲೂ ಇದ್ದಾವೆ. ಒಂದು ಐದು ನಗರಸಭೆ ವ್ಯಾಪ್ತಿಯಲ್ಲಿ ಐದೇನೋ ಇರಬೇಕು ಅಂತ ಇತ್ತು ಅವಾಗ ಎರಡು ಸಾವಿರದ ಹದಿನೈದರಲ್ಲಿ. ಇಲ್ಲಿ ಎಷ್ಟಿದ್ದಾವೆ ಅಂತ ಗೊತ್ತಿಲ್ಲ. ಅದನ್ನು ಕೂಡ ನಗರಸಭೆಯಿಂದ ಅವ್ರಿಗೆ ನಾವು ಅವಾಗ ಜಾಗಗಳನ್ನು ತೋರಿಸಿದ್ದಾರೆ, ಅವ್ರು ನಿರ್ಮಾಣ ಮಾಡಿದ್ದಾರೆ. ಅದು ಸರ್ಕಾರದ್ದಾಗ್ತದೆ. ಸರ್ಕಾರದ ಅದು ಅಂದ್ರೂ ಅಲ್ಲಿ ಅದನ್ನೇನು ಅವರು ಅವ್ರ ಸರ್ಕಾರದ ನಿರ್ದೇಶನದ ಮೇರೆಗೆ ನಿರ್ಮಾಣ ಆಗಿದೆ. ಹಾಗಾಗಿ ಅದನ್ನು ನಾವು ಪರಿಶೀಲನೆ ಮಾಡೇ ಬಿಟ್ಟಿದ್ದೀವಿ, ಮತ್ತೆ ಎಂಥದ್ದು ಇಲ್ಲ. ಆಮೇಲೆ ಬಿಲ್ಡಿಂಗ್ಗಳಿಗಂತೂ ನಾವು ಟೈಮ್ ಕೊಟ್ಟಿದ್ದಾಯಿತು. ಆದ್ಮೇಲೆ ನೆಕ್ಸ್ಟ್ ಇವು ಗಾರ್ಡನ್ಗಳದ್ದು ಹೇಳ್ತಾ ಇದ್ರಿ. ಗಾರ್ಡನ್ಗಳದ್ದು ನೀವು ಹೇಳಿದ್ರಿ ತನಿಖೆ ನಡೆಸಬೇಕು, ಆಮೇಲೆ ಕ್ರಮ ತಗೋಬೇಕಂತೇಳಿ. ತನಿಖೆ ನಡೆಸ್ಲಿಕ್ಕೆ ಏಳು ದಿನ ಆಗ್ತದ ಹೇಳಿ?
ಸಾಕಷ್ಟು ಗಾರ್ಡನ್ಗಳಿದಾವೆ. ನಾವು ತನಿಖೆ ಮಾಡಬೇಕು ಅಂತಂದರೆ ನಮ್ಗೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಏಳು ದಿನದಲ್ಲಿ ನಮಗೂ ಟ್ರೈ ಮಾಡ್ತೀವಿ, ಆಗಲ್ಲ. ಆದರೆ ಯಾಕಂದ್ರೆ ನಾವು ಬೇರೆ ಬೇರೆ ಕೆಲಸಗಳಿದಾವೆ, ಸಿಬ್ಬಂದಿಗಳ ಕೊರತೆ ಇದೆ, ಕೆಲವು ವಿಚಾರದಲ್ಲಿ ನಾವು ಕೆಲಸಗಳನ್ನು ಮಾಡಿಕೊಂಡು ಇದನ್ನು ಮಾಡಬೇಕಾಗುತ್ತೆ.
ನಮ್ಮ ಕಡೆ.
ಎಲ್ಲ ಎಲ್ಲ ಗಾರ್ಡನ್ಗಳನ್ನು ಗುರುತಿಸ್ಬೇಕು. ಎಲ್ಲ ಗಾರ್ಡನ್ಗಳನ್ನು ಕೂಡ ನಾವು ಸರ್ವೇಯರ್ ಕಡೆಯಿಂದ ಸರ್ವೆ ಮಾಡಿಸ್ಬೇಕು. ಅವು ಎಲ್ಲೆಲ್ಲಿ ಫಿಕ್ಸ್ಡ್ ಅದಾವ ನೋಡ್ಕೋಬೇಕು. ನೋಡ್ಕೊಂಡು ಎಲ್ಲೆಲ್ಲಿ ಅತಿಕ್ರಮಣ ಇದೆ, ಎಲ್ಲೆಲ್ಲಿ ಇದೆ ಅಂತ ನಾವೆಲ್ಲ ರೆಡಿ ರಿಪೋರ್ಟ್ ರೆಡಿ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಬೇಕು. ಚರ್ಚೆ ಮಾಡ್ಕೊಂಡು ಮುಂದೆ ಯಾವ ರೀತಿ ಕಾನೂನು ಕ್ರಮ ತಗೋಬೇಕು ಅನ್ನೋದನ್ನು ನಾವು ಅದನ್ನು ನಿರ್ಧಾರ ಮಾಡಬೇಕಾಗುತ್ತೆ. ಒಂದೇ ಸಾರಿ ನಾವು ಅದನ್ನು ಮಾಡಲಿಕ್ಕಾಗಲ್ಲ. ಅದು ನಾವು ಇದನ್ನು ತನಿಖೆ ಮಾಡಿ ಮಾಡ್ತೀವಿ. ಅದಕ್ಕಾಗಿ ಸಮಯ ಬೇಕಾಗುತ್ತೆ.